ಸಮಸ್ತ ವೀಕ್ಷಕರೇ, Bharatha Kannada News ಗೆ ಸ್ವಾಗತ.
ತಿಂಗಳಿಂದ ತಿರುಗಿಸಿ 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 ನನಗೆ ಅನ್ಯಾಯ ಮಾಡಿ ಆ ಹಿಂದೂ ಆ ಇವರು ನಮ್ಮ ನಿರ್ಮಿತಿ ಕೇಂದ್ರದವರು ಪಾಪ ಅವ್ರು ಬಂದು ಗೊಳು ಅಂತ ನನ್ನ ಹತ್ರ ಬಂದು ದುಡ್ಡು ಕೊಡಿ ಸರ್, ದುಡ್ಡು ಕೊಡಿ ಸರ್ ಅಂತ. ಏನು ಮಾಡಲಿ ನಾನು, ಏನು ಮಾಡಲಿ ಹೇಳಿ? ನಾನು ನನ್ನ ಪ್ರಾಣ ತೆಗಿತಾ ಇದ್ದಾನೆ. ನನಗೇನಾದ್ರೂ ಇದೇ ರೀತಿ ನನಗೆ ಸಾಕಾಗಿ ನಾನು ಸತ್ತರೆ ಆ ಮಂತ್ರಿ ನೇರವಾಗಿ ಕಾರಣ. ನಾನು ಉಳಿತೀನಿ ಅಂತ ನನಗೆ ನಂಬಿಕೆ ಇಲ್ಲ ನನಗೆ. ಯಾಕೆಂದರೆ ನಾವೆಲ್ಲ ಮಾನ ಮರ್ಯಾದೆಗೋಸ್ಕರ ಬದುಕಿದ್ದೀನಿ, ನಾನು ಮಾನಕ್ಕೋಸ್ಕರ ಬದುಕಿದ್ದೀನಿ. ಮಾನ ಕಳ್ಕೊಂಡು ನಾವೇನು ಬದುಕಬೇಕು? ನಾವು ನಾನು ಅಲ್ಲಿ ಬಡ ಮಕ್ಳಿಗೆ ಅನ್ನ ಹಾಕ್ತಾ ಇದ್ದೀನಿ. ಅದನ್ನು ಈ ಮನುಷ್ಯ ಸೈರಿಸ್ತಲೇ ಎಲ್ಲಕ್ಕೂ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಈ ಥರ ಮಾಡಿದರೆ ಎಲ್ಲ ಈ ಸ ಹಿಂದುಳಿದ ವರ್ಗಗಳ ಸರ್ಕಾರ ಇದು. ಹಿಂದುಳಿದ ವರ್ಗಗಳಿಗೆ ಸಣ್ಣ ಸಣ್ಣ ಕಮ್ಯುನಿಟಿ.
ನಾನು ತಮಗೆಲ್ಲ ಗೊತ್ತಿರ್ಬೋದು, ನನ್ನ ಪೂರ್ವಾಶ್ರಮ ಬಿ ಜೆ ಪುಟ್ಟಸ್ವಾಮಿ, ಈಗ ಪೂರ್ಣಾನಂದಪುರಿ ಸ್ವಾಮಿ ಆಗಿದ್ದೇನೆ. ಬರಬೇಕು ಅಂತೇಳಿ ಮಾಡಿಸ್ಕೊಟ್ರು. ಇದನ್ನು ಬರೀ ಮಾಡದೇ ಅಲ್ಲ, ವಿಧಾನಸಭೆಯಲ್ಲಿ ಆಯವ್ಯಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತಾರನೇ ಡಿಸೆಂಬರ್ ಇಪ್ಪತ್ತೆರಡರಲ್ಲಿ ಆಯವ್ಯಯದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗೆ ಮೂರುವರೆ ಕೋಟಿ ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಮಂಜೂರಾಗಿದೆ. ಈಗ ತಮಗೆಲ್ಲ ಕಾಪಿ ಕೊಟ್ಟಿದ್ದೇನೆ ನಾನು ಅದನ್ನು. ಇದಾದ ಮೇಲೆ ಆರ್ಥಿಕ ಇಲಾಖೆಯವರು ತಮಗೂ ಇದು ಕಾಪಿ ಕೊಟ್ಟಿದ್ದೇನೆ ನಾನು, ಎಲ್ಲ ನಾನು ಹೇಳ್ತಾ ಇರೋದೆಲ್ಲ ಕಾಪಿ ಕೊಟ್ಟಿದ್ದೀನಿ ತಮಗೆ. ಹತ್ತು ಹತ್ತು ಏಳು ಹತ್ತು ಏಳು ಹತ್ತು ಇಪ್ಪತ್ತೆರಡರಲ್ಲಿ ಮೂರುವರೆ ಕೋಟಿ ಅನುದಾನವನ್ನು ಹೆಚ್ಚುವರಿಯಾಗಿ ನಮ್ಮ ಸಂಸ್ಥೆಗೆ ಹೆಚ್ಚುವರಿಯಾಗಿ ಆರ್ಥಿಕ ಇಲಾಖೆ ಮಂಜೂರು ಮಾಡಿದೆ. ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ್ಮೇಲೆ ಆರ್ಥಿಕ ಇಲಾಖೆ ಮಂಜೂರು ಮಾಡಿದೆ. ಇದಾದ ಮೇಲೆ ಹದಿನೆಂಟು ಹತ್ತು ಎಪ್ಪತ್ತೆರಡು ಇಪ್ಪತ್ತೆರಡು ಅಂದರೆ ಎಂಟೇ ದಿವಸದಲ್ಲಿ ಆರ್ಥಿಕ ಇಲಾಖೆ ಏಳು ಹತ್ತು ಇಪ್ಪತ್ತೆರಡರಲ್ಲಿ ಮೂರುವರೆ ಕೋಟಿಯನ್ನು ಮಂಜೂರು ಮಾಡುತ್ತೆ. ತಮ್ಮ ಕಾಪಿ ಕೊಟ್ಟಿದ್ದೀನಿ. ಮೂರುವರೆ ಕೋಟಿಗೆ ಸರ್ಕಾರದ ಆಜ್ಞೆ ಆಗುತ್ತೆ. ಈ ಸರ್ಕಾರದ ಆಜ್ಞೆಗೆ ಎಫ್ ಡಿ ಅವರು ಆ ಕ್ಲಿಯರೆನ್ಸ್ ಕೊಟ್ಟ ಮೇಲೆ ಕನ್ಸರ್ನ್ ಮಂತ್ರಿಗೆ ಹೋಗೋದಿಲ್ಲ ಯಾವ ಫೈಲ್, ನೇರವಾಗಿ ಆ ಕೆಲಸವನ್ನ ನಿರ್ಮಿತಿ ಕೇಂದ್ರದವರಿಗೆ ಇದನ್ನು ಕೊಟ್ಟಿಲ್ಲ, ಈಗ ಜಾಸ್ತಿ ಆಗುತ್ತೆ. ನಿರ್ಮಿತಿ ಕೇಂದ್ರದಲ್ಲಿ ಎರಡು ಹನ್ನೆರಡು ಇಪ್ಪತ್ತೆರಡರಲ್ಲಿ ಅಗ್ರಿಮೆಂಟ್ ಮಾಡಿದ್ದೀನಿ. ಮೂರುವರೆ ಲಕ್ಷ ಕೋಟಿಗೆ ಕೆಲಸ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಮಾಡಿದ್ದೀನಿ. ಎರಡು ವರ್ಷ ಇದು ಕೊಟ್ಟಿದ್ದಾರೆ, ನಾನು ಬರ್ದಿದ್ದೀನಿ ನಾನು. ಇದಾದ್ಮೇಲೆ ಇದು ಕೊಟ್ಟಿದ್ದೀನಿ ಆರ್ಡರ್ನ. ಇದು ಸಹ ಕೇವಲ ಒಂದೇ ವಾರದಲ್ಲಿ ಸರ್ಕಾರಿ ಆರ್ಡರ್ ಆಗುತ್ತೆ.
ಇದೇ ಇದು ಇದೇ ಇದು ಸ- ಒಂದೇ ಒಂದೇ ವಾರದಲ್ಲಿ ಆ ಎರಡು ಕೋಟಿಯನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಆಗುತ್ತೆ. ಇದರಲ್ಲೂ ಸಹ ಒಂದೂವರೆ ಕೋಟಿ ರದ್ದು ಮಾಡಿಲ್ಲ, ಎಲ್ಲೂ ಮಾಡಿಲ್ಲ. ಕೋಟಿ ರಿಲೀಸ್ ಆಗಿದೆ, ಕೆಲಸನೂ ಕಂಪ್ಲೀಟ್ ಆಗಿದೆ. ಇನ್ನು ಒಂದೂವರೆ ಕೋಟಿ ಹಣವನ್ನು ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟೆ. ಇಲ್ಲಿಂದೇ ಪ್ರಾರಂಭ ನಮ್ಮ ಎರಡು ಕೋಟಿಗೆ ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ್ದಾರೆ, ಆರ್ಥಿಕ ಇಲಾಖೆಗೆ ಅದನ್ನು ರೆಫರ್ ಮಾಡಿದ್ರು. ಹತ್ತು ಆರು ಇಪ್ಪತ್ನಾಲ್ಕರಲ್ಲಿ ನಾನು ಆರ್ಡರ್ ಕೊಟ್ಟಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ. ಮುಖ್ಯಮಂತ್ರಿಗಳ ಆರ್ಡರ್ನ ಹತ್ತು ಆ- ಹತ್ತು ಆರು ಇಪ್ಪತ್ನಾಲ್ಕರಂದೇ ಆರ್ಥಿಕ ಇಲಾಖೆ ಆರ್ಡರ್ ಮಾಡ್ತಾರೆ ಸ- ಕಲ್ಯಾಣ ಇಲಾಖೆಗೆ, ಇದನ್ನ ರಿಪೋರ್ಟ್ ಕೊಡಿ ನಮಗೆ ಅಂತ ಹೇಳ್ಬಿಟ್ಟು ಅದನ್ನು ತಂದು ಕೊಟ್ಟಿದ್ದೀನಿ. ಇದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಫೈನಾನ್ಸ್ ಬಗ್ಗೆ ಒಂದು ದಿವಸನೂ ಡಿಲೇ ಮಾಡೋದನ್ನ ನಾನು ನೋಡಲಿಲ್ಲ. Atiq is a update officer, finance secretary ಆಗಿದ್ದವ್ರನ್ನ ನಾನು ನೋಡಿದ್ದು, is A very gentleman. ಒಂದು ದಿವಸನೂ ಡಿಲೇ ಮಾಡ್ತಾ ಇರಲಿಲ್ಲ. ಮುಖ್ಯಮಂತ್ರಿಗಳ ಆರ್ಡರ್ ಒಂದೇ ದಿವಸ ಆರ್ಡರ್ ಮಾಡಿ ಕಲ್ಯಾಣ ಇಲಾಖೆ ಕಳಿಸ್ಕೊಡ್ತಾರೆ. ಇದು ಕಲ್ಯಾಣ ಇಲಾಖೆ ಸರ್ವ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಇದರ ಸರ್ವಾಂಗೀಣ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲು ಆರ್ಥಿಕ ಇಲಾಖೆ ಸಹಮತಿಸಿದೆ ಅಂತ ಹೇಳ್ಬಿಟ್ಟು ಬರೀತಾರೆ. ಯಾವತ್ತು? ಹತ್ತೊಂಬತ್ತು ಎಂಟು ಇಪ್ಪತ್ನಾಲ್ಕು. ಹತ್ತೊಂಬತ್ತು ಎಂಟು ಇಪ್ಪತ್ನಾಲ್ಕನ್ನ ಆರ್ಡರ್ ಮಾಡಿದ ಮೇಲೆ ಮೊದಲು ನಾನು ತಮ್ಗೆ ಹೇಳಿದೆ, ಯಾವುದೇ ಸರ್ಕಾರಿ ಆರ್ಡರ್ ಆಗಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆದ್ಮೇಲೆ ಮಂತ್ರಿಗೆ ಹೋಗ್ಬೇಕಾಗಿಲ್ಲ ಪರ್ಮಿಷನ್ಗೆ, ನೇರವಾಗಿ ಸರ್ಕಾರಿ ಆರ್ಡರ್ ಆಗ್ತದೆ. ನಾನು ಮಂತ್ರಿ ಆಗಿದ್ದಂಥವನು, ಇದು ಈಗಲೂ ಅದೇ ಅದೇ ನಡೆದಿದೆ. ಇದಕ್ಕೆ ಕಾರಣ ಏನು ಅಂದರೆ, ಹಿಂದೆ ಇದ್ದ ಎರಡು ಸೆಕ್ರೆಟರಿಗಳು ಬಹಳ ಸ್ಟ್ರಿಕ್ಟ್ ಆಗಿದ್ರು. ಅವರು ಪೊಲೀಸನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ. ಮದ್ದಾನಿ ಮತ್ತು ಲಕ್ಷ್ಮಿ ಅಂತ ಅಂತವ್ರು ಮಿನಿಸ್ಟರ್ ಹೇಳಿದ್ರೆ ಕೇಳ್ತಾ ಇರಲಿಲ್ಲ. ಕಾನೂನು ಪ್ರಕಾರ ಇದ್ರೆ ಕೇಳ್ತಿರ್ಲಿಲ್ಲ, ಇದ್ರೆ ಮಾಡ್ತಿರ್ಲಿಲ್ಲ. ಈಗ ಈ ಮಿ- ಈಗ ಈ ಹೊಸಬ್ರೊಬ್ರು ಸೆಕ್ರೆಟರಿ ಬಂದ್ರೆ ಒಳ್ಳೆ ಮನುಷ್ಯನೇ, ಸರ್ಕಾರ ಆರ್ಡರ್ ಮಾಡಬಾರ್ದು ಅಂತ. ಅದರಂತೆ ಅವ್ರ ಮಿನಿಸ್ಟ್ರಿ ಇವ್ರೇನ್ ಮಾಡಿದ್ರು, ಆ, ನಮ್ಮ ಇದೊಂದು ಲೆಟರ್ ಇದೆ, ಇದು ಬಹಳ ಇಂಪಾರ್ಟೆಂಟ್ ಲೆಟ್ರು. ಇಲ್ಲೇನು ಬರೆದಿದ್ದಾರೆ? ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಮಹಾಸಂಸ್ಥಾನ ಮಠ ಇದರ ಸರ್ವಾಂಗೀಣ ಅಭಿವೃದ್ಧಿಗೆ ಮಂಜೂರಾದ ನೂರ ಐವತ್ತು ಕೋಟಿ ಅನುದಾನದಲ್ಲಿ ಬಿಡುಗಡೆಗೆ ಬಾಕಿ ಇರುವ ಒಂದೂವರೆ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲು ಆರ್ಥಿಕ ಇಲಾಖೆ ಒಪ್ಪಿದೆ ಅಂತ ಬರೆದಿದ್ದಾರೆ. ಅದಕ್ಕೆ ಸೆಕ್ರೆಟರಿ ಅವರು, ಇದನ್ನ ತಾವು ಗಮನಿಸಿ, ಹಿಂದುಳಿದ ವರ್ಗಗಳ ಸೆಕ್ರೆಟರಿ ಅವರು ಬರೀತಾರೆ, ಮೇಲ್ಕಂಡ ಮೇಲ್ಕಂಡ ಆರ್ಥಿಕ ಇಲಾಖೆ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒದಗಿಸಿರುವ ಅನುದಾನದಲ್ಲಿ ಆದೇಶ ಹೊರಡಿಸುವ ಬಗ್ಗೆ ಮಾನ್ಯ ಇಲಾಖೆ ಸಚಿವರ ಆದೇಶಕ್ಕಾಗಿ ಸಲ್ಲಿಸಬಹುದು. ಅಂದ್ರೆ ಆದೇಶ ಮಾಡೋದಕ್ಕೂ ಸಹ ಮಂತ್ರಿಗಳ ಪರ್ಮಿಷನ್ ಬೇಕು, ಅಪ್ರೂವಲ್ ಬೇಕು. ಇದು ನನ್ನ ಐವತ್ತು ವರ್ಷದ ರಾಜಕಾರಣದಲ್ಲಿ ನಾನು ನೋಡಲಿಲ್ಲ. ಮತ್ತು ಮೊದಲೇ ಎರಡು ಆಲೇ ಗೌರ್ಮೆಂಟ್ ಆರ್ಡರ್ನ ತಮ್ಗೆ ಓದಿದೆ. ಅದೇ ಇಲಾಖೆಯಲ್ಲಿ ಇದೇ ಮಿನಿಸ್ಟರ್ ಇದ್ದಾಗಲೂ ಆ ಹಿಂದೆ ಇದ್ದ ಸೆಕ್ರೆಟರಿ ಅವರು ಪರ್ಮಿಷನ್ ಕೇಳಿಲ್ಲ. ಆರ್ಥಿಕ ಇಲಾಖೆ ಆದ ಎಂಟೇ ದಿವಸದಲ್ಲಿ ಆರ್ಡರ್ ಇಶ್ಯೂ ಮಾಡಿರೋದನ್ನ ತಮ್ಗೆ ಆಗಲೇ ನಾನು ತೋರಿಸಿದ್ದೀನಿ, ತಮ್ಮ ಕಾಗದಗಳನ್ನು ಕೊಟ್ಟಿದ್ದೀನಿ. ಈಗ ಇವರು ಎಲ್ಲವೂ ನನಗೆ ಬರಬೇಕು ಅಂತಕ್ಕಂಥದ್ದನ್ನ ಆರ್ಡರ್ ಮಾಡಿರೋದ್ರಿಂದ ಸೆಕ್ರೆಟರಿ ಅವರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅನುದಾನ ಬಿಡುಗಡೆ ಮಾಡಬೇಕು, ಆರ್ಥಿಕ ಇಲಾಖೆ ಒಪ್ಕೊಂಡಿದೆ, ಆಮೇಲೆ ಇದು ಚೀಫ್ ಮಿನಿಸ್ಟರ್ ಅಪ್ರೂವ್ ಆಗಿದೆ, ಕೊಡಬೇಕು ಅಂತೇಳಿ ಪರ್ಮಿಷನ್ ಕೊಡಿತಾರೆ. ಯಾವಕ್ಕೆ ಆರ್ಡರ್ಸ್ನ ಕೊಡ್ತಾರೆ. ಸರ್ಕಾರ ರಿಲೀಸ್ ಮಾಡೋದು ನೂರು ಕೋಟಿ, ಇವರು ಆರ್ಡರ್ ಮಾಡೋದು ಇನ್ನೂರ ನಲ್ವತ್ಮೂರು ಕೋಟಿ ಆರ್ಡರ್ಸ್ ಮಾಡಿರೋದು. ಅಂದ್ರೆ ಯಾವಾಗಲೂ ಏನ್ ಮಾಡ್ತಾರೆ, ಅಡ್ವಾನ್ಸ್ ಅಮೌಂಟ್ ಅನ್ನು ಕೊಡ್ತಾರೆ. ಅವ್ರಿಗೆ ಅಡ್ವಾನ್ಸ್ ಅಮೌಂಟ್ ಕೊಡೋದಕ್ಕೆ ಮಾಡಿದ್ದಾರೆ. ನಮ್ದು ಕೆಲಸ ಕಂಪ್ಲೀಟ್ ಆಗಿದೆ, ಕೆಲಸ ಪೂರ್ಣ ಆಗಿರೋದಕ್ಕೆ ಇಲ್ಲಿ ಅವರು ಈ ತಿಂಗಳ ಹನ್ನೊಂದನೇ ತಾರೀಕು ಇನಾಗ್ರೇಷನ್ಸ್ ಇತ್ತು ಬಿಲ್ಡಿಂಗು, ಅವರು ಬಂದಿದ್ದಾರೆ, ಗೊತ್ತಿದೆ ಅವ್ರ ಬಿಲ್ಡಿಂಗ್ ಓಪನ್ ಆಗಿ ಕಂಪ್ಲೀಟ್ ಆಗಿದೆ ಅಂತ. ನನ್ನ ಫೈಲ್ನ ಇವತ್ತಿನವರೆಗೂ ಅಲ್ಲೇ ಇಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು? ಎಂಟು ತಿಂಗಳಿಂದ ಗೌರ್ಮೆಂಟಿಂದ ಚೀಫ್ ಮಿನಿಸ್ಟರ್ ಆಗಿರೋ ಸ್ಯಾಂಕ್ಷನ್ ಆಗಿರೋದನ್ನ ಅಲ್ಲೇ ಇಟ್ಟು ಬೇರೆಯವರಿಗೆ ಇನ್ನೂರ ನಲವತ್ಮೂರು ಕೋಟಿಗೆ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾನು ತಮಗೆ ಡಾಕ್ಯುಮೆಂಟ್ಸ್ನ ಕೊಟ್ಟಿದ್ದೀನಿ. ಅಲ್ಲೇ ಕಂಡು ಒಂದು ಇಪ್ಪತ್ತು ಸಾರಿ ಹೋಗಿದ್ದೀನಿ ಆ ಮನುಷ್ಯನ ಹತ್ರ. ಇಪ್ಪತ್ತು ಸಾರಿ ಹೋಗಿ ಕಣ್ಣಲ್ಲಿ ನೀರು ಹಾಕಿ, ನಿನ್ನ ಕಾಲು ಹಿಡಿತೀನಪ್ಪ, ನನ್ನ ಸ್ವಂತಕ್ಕಲ್ಲ ಇದು, ನಾನು ಮನುಷ್ಯರಾಗಿ ಎಲ್ಲ ಕೆಲಸವನ್ನು ಮಾಡಿ ಕೊನೆಯಲ್ಲಿ ಏನೋ ಒಂದು ಸಾಧನೆಗೋಸ್ಕರ ಒಂದು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಮಠ ಕಟ್ಟಿದ್ದೀನಿ, ನಿನ್ ಕೈ ಮುಗಿತೀನಪ್ಪ, ಮಾಡ್ಕೊಡಪ್ಪ ಇದನ್ನ, ಮಂತ್ರಿಗಳು ಒಪ್ಪು, ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ ಅಂತ ಹೇಳಿದ್ದೀನಿ ಸರ್. ಆಗ್ಲಿ ಆಗ್ಲಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟ ನನಗೆ, ಹಾಗೆ ಹೀಗೆ ಅಂತ. ಅದಕ್ಕೆ ನಾನು ಆರ್ ಟಿ ಐನಲ್ಲಿ ಅಪ್ಲಿಕೇಶನ್ ಹಾಕಿ ತಗೊಂಡ್ರೆ ನಿಜ ಸ್ಥಿತಿ ಗೊತ್ತಾಗ್ತದೆ. ಇನ್ನೂರ ನಲವತ್ಮೂರು ಕೋಟಿಗೆ ಬೇರೆಯವರು ಕೊಟ್ಟು ನಂದನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾನೆ. ಆಮೇಲೆ ನನಗೆ ಯಾರೋ ಹೇಳಿದ್ರು, ನನಗೆ ಯಾರೋ ಹೇಳಿದ್ರು, ನೀವು ಪಾಪ ಅಧಿಕಾರಿಗಳು, ಅಯ್ಯೋ ನಿಮ್ಮನ್ನ ನೋಡಿದ್ರೆ ನಮ್ಗೆ ಹೊಟ್ಟೆ ಉರಿತೆ, ಪಾಪ ಅತೀಕ್ ಫೈನಾನ್ಸ್ ಸೆಕ್ರೆಟರಿ ಸಾರ್, ನೀವು ವಯಸ್ಸಾಗಿದೆ, ನಾವು ಫೈಲ್ ಎತ್ಕೊಂಡು ಬರ್ತೀವಿ ಪ್ಲಾನಿಂಗ್ ಕಮಿಷನ್ಗೆ, ನೀವು ಯಾಕೆ ಸರ್ ಬರ್ತೀರಾ, ಫೋನ್ ಮಾಡಿ ಸರ್ ನಾವು ಮಾಡ್ತೀವಿ ಅಂದ್ರು. ಪಾಪ ಎಲ್ಲ ಆರ್ಡರ್ ಕೊಟ್ಟೆ ನಿಮಗೆ. ಒಂದೊಂದು ನಿಮಿಷ ನಿಧಾನ ಮಾಡದೆ ಎಲ್ಲ ಅಧಿಕಾರಿಗಳನ್ನು ಎಲ್ಲ ಅಧಿಕಾರಿಗಳು ಮಾಡ್ಕೊಟ್ಟಿದ್ದಾರೆ. ಆದರೆ ಈ ಮನುಷ್ಯ ಫೈಲ್ನ ಇವತ್ತಿನವರೆಗೆ ಇಟ್ಕೊಂಡ್ರು. ಆಮೇಲೆ ನನಗೆ ಯಾರೋ ಹೇಳಿದ್ರು, ಹಿಂಗಾಗೋದಿಲ್ಲ ಸ್ವಾಮಿ ನಿಮಗೆ, ನಾನು ದಿವಸ ಜೀವನದಲ್ಲಿ, ಯಾಕೆಂದ್ರೆ ನಾನು ಐವತ್ತು ವರ್ಷ ರಾಜಕಾರಣದಲ್ಲಿ ನಾನು ಹೇಳಿದೆ, ಮಂತ್ರಿಗಳನ್ನ ಘಟಾನುಘಟಿ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸ್ತೀನಿ ಸ್ಪಾಟ್ನಲ್ಲಿ, ಅಧಿಕಾರಿಗಳನ್ನ ರಾಜೀನಾಮೆ ಕೊಡಿಸ್ತೀನಿ. ಇವತ್ತಿನ ರಾಜಕಾರಣ ಮಾಡಿಲ್ಲ ನಾನು. ಇದೇ ರೆಕಾರ್ಡ್ಸ್ ಇಟ್ಕೊಂಡು I A S officers ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ, ಮಂತ್ರಿಗಳು ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ, ಆ ಕೆಲಸ ಮಾಡಿದಂಥವ್ರು. ಆಮೇಲೆ ಇದು ಒಂದ್ ಕಡೆ ಡೀಲ್ ನಡೀತಾ ಇದೆ ಅಂತ ಅಂದ್ರು. ಆಗ ಯಾರೋ ಒಬ್ಬರನ್ನ ಕಳಿಸ್ದೆ, ಹೌದು ಡೀಲ್ ಮಾಡ್ತೀವಿ ನಾವು, ಯಾರ್ದು ಅಂದ್ರು. ನಾನು ಲೆಟರ್ ಅಯ್ಯೋ ಅವ್ರದ್ದು ಪುಟ್ಟಸ್ವಾಮಿ ಅವ್ರದ್ದು ಮಾಡೋಕ್ಕಾಗಲ್ಲ, ನಾನು ಪುಟ್ಟಸ್ವಾಮಿ ಅವ್ರದ್ದು ಮಾಡೋಕ್ಕಾಗಲ್ಲ.
ಅಂದ್ರೆ ಡೀಲ್ ಮಾಡ್ಕೊಳ್ತಾನೆ ಇವರು ಇನ್ನೂರ ನಲವತ್ಮೂರು ಕೋಟಿ ಹಣ ರಿಲೀಸ್ ಮಾಡಿದ್ರು. ಯಾವ what is the reason? ನನ್ನ ಫೈಲ್ನಲ್ಲಿ ಅಬ್ಜೆಕ್ಷನ್ ಇದ್ರೆ, ಏನೋ ತೊಂದರೆ ಇದ್ರೆ ವಾಪಸ್ ಕಳಿಸ್ಬೇಕು ಫೈಲ್ನ ಇವರು. ಫೈನಾನ್ಸ್ ಡಿಪಾರ್ಟ್ಮೆಂಟು ಮುಖ್ಯಮಂತ್ರಿಗಳು ಅಪ್ರೂವ್ ಮಾಡಿರೋದ್ರ ಮುಖ್ಯಮಂತ್ರಿಗಳು is the head of the state. ಕರ್ನಾಟಕಕ್ಕೆ ಸಂವಿಧಾನದ ಪ್ರಕಾರ Chief Minister is the chief. Chief Minister ಆರ್ಡರ್ನ ಡಿನೈ ಮಾಡ್ತಕ್ಕಂಥ ಮಾಡಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಆರ್ಡರ್ನ ಡಿನೈ ಮಾಡಿ ಸ್ವೇಚ್ಛಾಚಾರಿಯಾಗಿ ಆಡಳಿತ ನಡೆಸ್ತಕ್ಕಂಥ ಒಬ್ಬ ಮಂತ್ರಿ ಸರ್ಕಾರದಲ್ಲಿ ಇದ್ದಾರೆ ಅಂದ್ರೆ ಎಷ್ಟು ಡೇರ್ ಅಂಡ್ ಡೇವಿಲ್ ಆಗಿ ಇವರು ಡೀಲ್ ಮಾಡ್ತಾ ಇದ್ದಾರೆ. ಇದು ಸಾಕ್ಷಿ ಇನ್ನೇನಾರು ಬೇಕಾ? ಸಾಕ್ಷಿ ಕೊಡಿ ಕರಪ್ಷನ್ ಅಂತ. ಸಾಕ್ಷಿಗೆ ಯಾರು ಕರಪ್ಷನ್ ರೈಟಿಂಗ್ ಕೊಡೋದಿಲ್ಲ. Evidence, the records evidence speaks the ಬರ ಭ್ರಷ್ಟಾಚಾರದ ಬ್ಯಾಕ್ ಗ್ರೌಂಡ್ ಅಂತ ತಿಳಿಸ್ತದೆ. ಅದಕ್ಕೆ ನಾನು ಒಂದು ನಿಮಿಷ ಒಂದು ನಿಮಿಷ ಆರ್ಡರ್ ಆಗೋದು ಸರ್ಕಾರದ ಆರ್ಡರೇ ಪೆಂಡಿಂಗ್ ಇಟ್ಕೊಳ್ಳೋದು. ಯಾಕೆ ಸರ್ಕಾರ ಆರ್ಡರ್ ದುಡ್ಡು ಕೊಡ್ಬೇಕಲ್ಲ, ಅದಕ್ಕೆ ಸರ್ಕಾರದ ಆರ್ಡರ್ ಮಾಡಬಾರ್ದು. ಎಷ್ಟು ಅಡಾಮೆಂಟ್ ಇದ್ದಾರೆ ಮಂತ್ರಿ, ಇಂಥ ಮಂತ್ರಿನ ನಮ್ಮ ಜೀವನದಲ್ಲಿ ಇಂಥ ಬ್ಯಾಕ್ವರ್ಡ್ ಕ್ಲಾಸ್ ಹಾಕಿ ಹಿಂದುಳಿದ ವರ್ಗಗಳಿಗೆ ಕೊಟ್ಬಿಟ್ಟು ಹಿಂದುಳಿದ ವರ್ಗಗಳನ್ನ ಈ sucking the blood sucking the blood of the backward classes. ಏಕೆ ನಾನು ಬ್ಯಾಕ್ವರ್ಡ್ ಕ್ಲಾಸ್ಗೋಸ್ಕರ ಹೋರಾಟ ಮಾಡಿದ್ದೀನಿ. ಎರಡು ಏನ ನಾನು ವೀರಪ್ಪ ಮೊಯ್ಲಿ ಸೇರಿ ಮಾಡಿದ್ದು. ಇಂಡಿಯಾ ದೇಶದಲ್ಲಿ ಸಹಕಾರ ಇಲಾಖೆಯಲ್ಲಿ ರಿಸರ್ವೇಶನ್ ಇಲ್ಲ ಬ್ಯಾಕ್ವರ್ಡ್ ಕ್ಲಾಸ್ಗೆ, ನಾನು ರಿಸರ್ವೇಶನ್ ತಂದವ್ರು ನಾನು. ಈಗ ನಾನು ಮುಖ್ಯಮಂತ್ರಿಗಳಲ್ಲಿ ಒಂದೇ ಮನವಿ ಮಾಡ್ತೀನಿ ತಮ್ಮ ಮೂಲಕ, ತಕ್ಷಣ ಆ ಇವರು ಬೆಂಗಳೂರು ನಿರ್ಮಿತಿ ಕೇಂದ್ರ ಸರ್ಕಾರದ ಸಂಸ್ಥೆ, ಅದು ಸರ್ಕಾರದ ಸಂಸ್ಥೆಗೆ ನೀವು ದುಡ್ಡನ್ನ ಎಲ್ಡಪ್ ಮಾಡಿದ್ರೆ ಅವರು ಸಂಸ್ಥೆ ಮುಚ್ಚಬೇಕಲ್ಲ. ಯಾಕೆಂದ್ರೆ ಫೈನಾನ್ಸ್ ಒಂದ್ ಕಡೆ ಹೆಲ್ಡಪ್ ಆಗೋಗ್ಬಿಟ್ರೆ ನೆಕ್ಸ್ಟ್ ಕೆಲಸ ಎಲ್ಲಿ ಮಾಡ್ತಾರೆ? ಅದು ಸರ್ಕಾರದ ಕೆಲಸ ಮಾಡೋದಕ್ಕಿಂತ ಅದು ಇಟ್ಟಿರೋದು. ಅದನ್ನ ಈಗ ನೀವು ಸರ್ಕಾರದ ಸಂಸ್ಥೆನೂ ಮುಚ್ಚುತ್ತಾ ಇದ್ದೀರಾ. ನನಗೆ ಅವರ ವಾಗ್ದಾನಕ್ಕೆ ನಾನು ಮಾತು ಕೊಟ್ಟು ನಾನು ವಾಗ್ದಾನ ತಪ್ಪುತ್ತಾ ಇದ್ದೀನಿ. ಮತ್ತು ಡಿಸೆಂಬರ್ಗೆ ಅವ್ರದ್ದು ಅಗ್ರಿಮೆಂಟ್ ಮುಗಿದಿದೆ, ಈಗ ಅವ್ರು ಬಡ್ಡಿ ಕೊಡಿ ನಮಗೆ ಅಂತ ಕೇಳ್ತಾ ಇದ್ದಾರೆ ಪಾಪ ನ್ಯಾಯವಾಗಿ. ಅದರಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ತಕ್ಷಣ ಅಮೌಂಟ್ ರಿಲೀಸ್ ಮಾಡಬೇಕು. ಮತ್ತು ಇಂಥ ಮಂತ್ರಿಗಳಿಂದ ದಯಮಾಡಿ ಸ್ವಲ್ಪ ಬಿಡುಗಡೆ ಮಾಡಿ ನಮ್ಮ ಹಿಂದುಳಿದ ವರ್ಗಗಳನ್ನ ಅಂತ ಕೇಳ್ಕೊಳ್ತಾ ಇದ್ದೀನಿ ತಮ್ಮ ಮೂಲಕ. ಇದ್ರೆ ಬೇಕಾದಷ್ಟು ಹೇಳ್ತಾ ಇದ್ದೆ. ಈಗ ನಾನು ಒಂದು ಪೀಠಾಧಿಪತಿಯಾಗಿ ನೇರವಾಗಿ ಹೇಳ್ತಕ್ಕಂಥದ್ದನ್ನ ನೇರವಾಗಿ ಹೇಳಿದ್ದೀನಿ, ಅದನ್ನ ಹೇಳಿ ಹೇಳ್ಬೇಕಾಗಿಲ್ಲ. ನಾನು ಹೇಳ್ ನಾನೇನೇ ನಾನೇನು ಹೇಳಿದೆ, ಡೀಲ್ ನಡೀತಾ ಇದೆ ಅಂತ ಅನ್ನೋದು ನನ್ನ ಕಿವಿಯಲ್ಲಿ ಕೇಳಿದ್ದೀನಿ, ನನ್ನ ಕಣ್ಣೆದುರಿಗೆನೆ ಒಬ್ರು ಫೋನ್ ಮಾಡಿ ಹೇಳಿದ್ದಾರೆ, ಡೀಲ್ ನೋಡಿದ್ರೆ ಡೀಲ್ ಮಾಡಬೇಡಿ ನೀವು ಆಗುತ್ತೆ ಅಂತ. ಅದು ನನ್ನ ಲೆಟ್ರೇಟ್ ನೋಡಿದ ಮೇಲೆ ನಿನ್ನ ಡೀಲ್ ಆಗೋದಿಲ್ಲ ನನಗೆ ವಾಪಸ್ ಕಳಿಸಿದ್ದಾರೆ ಅಂತ ಹೇಳಿದ್ದೀನಿ. ಇನ್ನೇನು ಹೇಳ್ಬೇಕು ಸರ್ ಅದಕ್ಕೆ? ಆಮೇಲೆ ಎಂಟು ತಿಂಗಳಿಂದ ನನ್ನ ಫೈಲ್ನ ಇಟ್ಟು ಬೇರೆಯವ್ರಿಗೆಲ್ಲ ರಿಲೀಸ್ ಮಾಡಬೇಕಾದ್ರೆ ಅದಕ್ಕಿನ್ನ ಎವಿಡೆನ್ಸು ಭ್ರಷ್ಟಾಚಾರಕ್ಕೆ ಇನ್ನೇನಾರ ಬೇಕಾ? ಇನ್ನೇನಾರ ಬೇಕಾ ಹೇಳಿ? ಸಿಟ್ ಬರ್ಲಿ ಮಿನಿಸ್ಟ್ರು, ಯಾತಕ್ಕೋಸ್ಕರ ನನ್ನ ಫೈಲ್ ಎಂಟು ತಿಂಗಳಿಂದ ಇಟ್ಟಿದ್ದಾನೆ? ಕಾರಣ ಕೊಡ್ಲಿ ಮೊದಲು.
ಅಲ್ಲ, ಅದೇ ಆ ಕಾರಣ ಕೊಟ್ಟಿಂದ ನಿಮಗೆ
ನೂರು ಕೋಟಿನ ನೂರು ಕೋಟಿನ ಬೇರೆಯವ್ರಿಗೆ ಹೆಂಗ್ ಕೊಟ್ಟರು?
ಅಲ್ಲ, ಪತ್ರ ಏನಾದ್ರು ಬರ್ದಿದ್ದಾರಾ ನಿಮಗೆ ಕಾರಣ ಇದಕ್ಕೋಸ್ಕರ ನಾವು ತಡೆ ಹಿಡ್ದಿದ್ದೀವಿ ಅಂತ?
ಯಾರಿಗೆ ಯಾರು ಏನು ಬರ್ದಿಲ್ಲ. ಅದನ್ನೇ ನಾನು ಕೇಳೋದು, ಏನು ಬರ್ದಿಲ್ಲ ಇವತ್ತಿನವರೆಗೂ.
ಹಾ, ಬರ್ದಿಲ್ವಾ?
ಅವ್ರ ಲಾಗಿನ್ನಲ್ಲೇ ಇದೆ. ಬೇಕಾದ್ರೆ ನಾನು ಕಾಂಪ್ಯೂಟರ್ ನಂಬರ್ ಹಾಕಿದ್ದೀನಿ ಅಲ್ಲಿ, one double zero one double four two zero seven computer number ಹಾಕ್ತೀನಿ. ಕಾಂಪ್ಯೂಟರ್ ನಂಬರ್ ನೀವೇ ಚೆಕ್ ಮಾಡಿ, ತಾವೇ ಚೆಕ್ ಮಾಡಿ. ಕಾಂಪ್ಯೂಟರ್ ನಂಬರ್ ಕೊಟ್ಟಿದ್ದೀನಿ, ಯಾತಕ್ಕೆ ಚೆಕ್ ಮಾಡಲಿ, ಸತ್ಯ ಇರ್ಬೇಕು. ಯಾವಾಗ ನಾನು ನಮ್ಮ ನಾನು ತಮಗೆಲ್ಲ ಗೊತ್ತಿದೆ, ನಾನು ಮಾಧ್ಯಮದಲ್ಲಿ ಕುತ್ಕೊಳ್ತಾ ಇದ್ದಂಥವನು. ಕೇಂದ್ರದವರು ಬಿಲ್ ಕೊಟ್ಟಿದ್ದಾರೆ. ಆ ಇವ್ರು ಬೇರೆಯವ್ರು ಏನ್ ಮಾಡ್ತಾರೆ, ಅನುದಾನ ಕೊಡ್ಬೇಕಾದ್ರೆ in advance twenty five percent fifty percent release ಮಾಡ್ತಾರೆ. ಟ್ವೆಂಟಿ ಫೈವ್ ಪರ್ಸೆಂಟ್ ರಿಲೀಸ್ ಮಾಡಿದ್ಮೇಲೆ ಆ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಬಿಲ್ ಕೊಟ್ಟ ಮೇಲೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ರಿಲೀಸ್ ಮಾಡ್ತಾರೆ. ಇನ್ನೊಂದು ಚೀಫ್ ಮಿನಿಸ್ಟರ್ ಅಧಿಕಾರಿಗಳ ಮೂಲಕ ಇದಕ್ಕೆ ತಂದೆ, ಪಾಪ ಅವ್ರ ಹೆಸರು ಹೇಳೋದು ಬೇಡಿ ನನಗೆ. ಅವರು ಪ್ರಾಮಾಣಿಕವಾಗಿ ಚೀಫ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದಾರೆ. ಯಾವಾಗ ಬೆಳಗಾಂನಲ್ಲಿ ಅಸೆಂಬ್ಲಿ ನಡೀತಾ ಇರೋ ಗಮನಕ್ಕೆ ತಂದಿದ್ದಾರೆ. ಪಾಪ ಬಿ ಜೆ ಪುಟ್ಟಸ್ವಾಮಿ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಮಿನಿಸ್ಟರ್ ಹೇಳಿ ಅಂತ. ಆಮೇಲೆ ಇಲ್ಲಿ ಕ್ಯಾಬಿನೆಟ್ನಲ್ಲಿ ಹೇಳಿದ್ದಾರೆ, ಎರಡು ಸಾರಿ ಚೀಫ್ ಮಿನಿಸ್ಟರ್ ಫೋನ್ ಮಾಡಿ ಹೇಳಿದ್ದಾರೆ. ಆದ್ರೂ is not care. ಆಮೇಲೆ ನಾನು ಇಲ್ಲ, ಹಿಂದೆ ಇವ್ರು ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅವರೆಲ್ಲ ಬಿಜೆಪಿ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದವ್ರಿಗೆ ಕೊಟ್ಟಿದ್ದಾರೆ. ಅವ್ರು ಈಗ ಇವತ್ತು ಈ ಸರ್ಕಾರದಲ್ಲಿ ಬಂದವ್ರಿಗೆ ಎಲ್ಲ ಕೊಟ್ಟಿರೋದು ಇವರು, ಹಿಂದಿನ ಸರ್ಕಾರದವ್ರಿಗೂ ಕೊಟ್ಟಿದ್ದಾರೆ. ಇಲ್ಲಿ ನನಗೆ ಏನಾದ್ರೂ ಮೆಂಟಲ್ ಟಾರ್ಚರ್ ಆಗಿ ಇದಕ್ಕೋಸ್ಕರ ನನಗೆ ಹಗಲು ರಾತ್ರಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರಾಮಾಸ್ ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ.
ಸರ್ ನಿಮಗೆ ಕೊಡದೆ.
ಬೆಳಿಗ್ಗೆ ಐದು ಗಂಟೆಗೆ ನಿಮ್ಗೆ ಎಚ್ಚರ ಆದರೆ ಯೋಚನೆ ಬರುತ್ತೆ, ದುಡ್ಡು ಕೊಟ್ಟಿಲ್ವಲ್ಲ ಅವ್ರಿಗೆ, ಕಾಂಟ್ರಾಕ್ಟ್ಗೆ ದುಡ್ಡು ಕೊಟ್ಟಿಲ್ವಲ್ಲ ಅಂತ. ಏಕೆಂದ್ರೆ ಅವ್ರ ಮನೆ ತಗ ಬರ್ತಾರೆ, ಕೇಳ್ತಾರೆ, ಮಾ ಮಾತು ಕೊಡ್ಲಿಲ್ವಾ ಅಂತ. ನನಗೇನಾರ ಮೆಂಟಲ್ ಟಾರ್ಚರ್ ಆಗಿ ಏನಾದರೂ ಎಂಬತ್ತೈದು ವರ್ಷ ನನಗೆ ವ್ಯಕ್ತಿ ಪ್ರಾಣಹಾನಿ ಆದರೆ ನೇರವಾಗಿ ತಂಗಡಗಿ ಮತ್ತು ಈ ಸರ್ಕಾರನೇ ಜವಾಬ್ದಾರಿ.
ಅದಕ್ಕೆ ಯಾರು ಕೇರ್ ಮಾಡಲ್ಲ ಬಿಡಿ.
ಹೇಳಿ, ನೀವೇ ಹೇಳಿ, ನನಗೆ ದಾರಿ ಏನಿದೆ, ಬೇರೆ ದಾರಿ ಏನಿದೆ?
ಎಷ್ಟು
ಈ ವಯಸ್ಸಿನಲ್ಲಿ ನನ್ನನ್ನು ಹಿಂಗೆ ಹರಸ್ಬಿಟ್ರಲ್ಲ, ಹರಸ್ತಾ ಇದ್ದಾರಲ್ಲ. ಆಮೇಲೆ ಹೋಗಿ ಕಳ್ತನ ಮಾಡಿದ್ದೀನಾ, ಬಂದು ಇನ್ಸ್ಪೆಕ್ಟ್ ಮಾಡಲಿ, ಏನಾದ್ರು ಒಂದು ರೂಪಾಯಿ ಹೆಚ್ಚು ಕಡಿಮೆ ಮಾಡಿದ್ರೆ. ಇವರು ಇಪ್ಪತ್ತು ಪರ್ಸೆಂಟ್ ಹೇಳ್ತಾರೆ. ಅಯ್ಯೋ ಅದನ್ನ ಹೇಳಿ ಯಾರೋ ಒಬ್ರು ಹೇಳಿದ್ರು ಥರ್ಡ್ ಪಾರ್ಟಿ, ಆಮೇಲೆ ಪ್ರೂವ್ ಮಾಡಿ ಅಂತೀರ ನೀವು ಹೇಳಿದ್ರೆ. ಯಾರೋ ಒಬ್ರು ಪುಣ್ಯಾತ್ಮ ಸಿಕ್ಕಿದ್ರು, ಸಾರ್ ಅವ್ರು ತಮ್ಮದಿದ್ದಾರೆ ಸರ್ ಇಪ್ಪತ್ತು ಪರ್ಸೆಂಟು ಒಬ್ಬ ಇಪ್ಪತ್ತೈದು ಪರ್ಸೆಂಟು, ನಿಮ್ಗೆ ನಾಳೆನೇ ಚೆಕ್ ಕೊಟ್ಬಿಡ್ತಾರೆ ಅಂದರು. ಬಟ್ ನನ್ನ ಎದುರಿಗೂ ಡಿಸ್ಕಷನ್ ನಡೀತಿದ್ದು, ಇವತ್ತೇ ಡೀಲ್ ಮಾಡಿಯಪ್ಪ, ನಾಳೆನೇ ಕೊಟ್ಬಿಡ್ತೀವಿ ಪೇಮೆಂಟು ಅಂತ. ಆಮೇಲೆ ನಾನು ಲೆಟರ್ ನೋಡ್ಬಿಟ್ಟು, ಏ ಅವ್ರ ಅವ್ರದ್ದಾದ್ರೆ ಡೀಲ್ ಮಾಡೋಕ್ಕಾಗಲ್ಲ ನಾವು ಅಂತ ವಾಪಸ್ ಕಳಿಸಿದ್ರು.